ಮಹಾತ್ಮ ಶ್ರೀ ಬೊಮಗೊಂಡೇಶ್ವರ ಮೂರ್ತಿ ಅನಾವರಣ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಟ್ಟಾವಾಡಿ ಗ್ರಾಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ಮಾನ್ಯ ಸಚಿವರಾದ ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆ, ರಹೀಂ ಖಾನ್ ರವರು, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್ ಸೇರಿದಂತೆ ಅನೇಕ ಜನ ಗಣ್ಯರ ಸಮ್ಮುಖದಲ್ಲಿ ಹಾಗೂ ಪೂಜ್ಯರಾದ ಶ್ರೀ ಶ್ರೀ ಸಿದ್ದರಾಮನಂದ ಮಹಾಸ್ವಾಮೀಜಿಗಳು, ಶ್ರೀ ಶ್ರೀ ಗೋಪಾಲ ಮಹಾರಾಯರ ದಿವ್ಯ ಸಾನ್ನಿಧ್ಯದೊಂದಿಗೆ ನಡೆದ ಮಹಾತ್ಮ ಶ್ರೀ ಬೊಮಗೊಂಡೇಶ್ವರ ಮೂರ್ತಿ ಅನಾವರಣ ಕಾರ್ಯಕ್ರಮ ನೆರವೇರಿಸಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ. ಮೂರ್ತಿ ಅನಾವರಣದ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಬಂಡೆಪ್ಪ ಕಾಶಂಪುರೆ ಹಾಗೂ ಅಮೃತ್ ರಾವ್ ಚಿಂಕೋಡೆ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು, ಗೊಂಡ ಕುರುಬ ಸಮಾಜದ ಮುಖಂಡರು, ಗ್ರಾಮಸ್ಥರು ಸೇರಿದಂತೆ ಅನೇಕ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಹಾತ್ಮ ಬೊಮ್ಮಗೊಂಡ ದೇವರನ್ನು ನೆನೆಸುತ್ತಾ ಇಂದು ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಒಂದು ಚಿಟ್ಟವಾಡಿ ಗ್ರಾಮಕ್ಕೆ ಬರೋದರ ಮೂಲಕ ಸಾಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ ಅನ್ಸ್ಕೊಂಡ್ರ ಅಂತ ನಾನು ಹೇಳಕ್ ಬಯಸ್ತೀನಿ. ಈ ಈ ಊರಿನ ಗ್ರಾಮದ ಎಲ್ಲ ಜನರ ಬಯಕೆ ಇತ್ತು, ಅವ್ರು ಬಂದ್ ಮಾಡ್ಬೇಕಂತೇಳಿ ಭಾಳ ಸತತ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನಕ್ಕೆ ಅವ್ರ ಫಲವಾಗಿ ಇವತ್ತು ಬಂದು ಬಹಳ ಬೀಜಿಗಳ ಮಧ್ಯನೂ ಒಂದು ಹತ್ತು ನಿಮಿಷ ಸಮಯ ಕೊಟ್ಟು ಮೂರ್ತಿ ಅನಾವರಣ ಮಾಡಿ, ಧ್ವಜಾರೋಹಣ ಮಾಡಿ, ಮತ್ತು ಅವ್ರಿಗೆ ಕೆಲವೊಂದು ಕೆಲಸ ಇರೋದ್ರಿಂದ ಹೋಗಿ ಮತ್ತೆ ಬೆಂಗಳೂರಿಗೆ ಹೋಗಿದ್ದಾರೆ. ಅದಕ್ಕೆ ಸಮಸ್ತ ಚಿಟ್ಟವಾಡಿ ಗ್ರಾಮಸ್ಥರಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ ಮೂರ್ತಿ ಉದ್ಘಾಟಿಸಿದ ಕಾರಣಕ್ಕೆ. ನಾನು ನರಸಪ್ಪ ಅಂತೇಳಿ, ನಾಗೂರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ.
ಚಿಟ್ಟಾವಾಡಿ ಗ್ರಾಮದಲ್ಲಿ ಮಹಾತ್ಮ ಬೊಮ್ಮಗೊಂಡೇಶ್ವರವರ ಒಂದು ಮೂರ್ತಿ ಅನಾವರಣ. ಇದಕ್ಕೇನದಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಹಸ್ತದಿಂದ ಇವತ್ತು ನೆರವೇರಿದೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಹಿಂದೆ ಬೊಮ್ಮಗೊಂಡೇಶ್ವರದು ಯಾವ ರೀತಿ ಒಂದು ಕೊಡುಗೆ ಇದೆ. ಇವತ್ತು ಹಿಂದೆ ರಾಜರು ಬಂದು ಏನು ಬೇಕು ಅಂತ ಕೇಳಿದಾಗ ತನ್ನ ಕಡೆಯಿಂದ ಏನೂ ಕೇಳಿಲ್ಲ. ಹಾಗಾಗಿ ಅಂಥ ಒಂದು ಮಹಾನ್ ಪುರುಷರದು ಇವತ್ತೇನದ ಚಿಟ್ಟವಾಡಿದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇದು ಏನದಲ್ಲ ಮೂರ್ತಿ ಅನಾವರಣಗೊಳಿಸಿದ್ದಾರೆ. ಮುಖ್ಯಮಂತ್ರಿಗಳು ತಮ್ಮದೇ ಆದಂಥ ಒಂದು ಭಾಳ ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತು ಅನಾವರಣ ಮಾಡಿ ಹೋಗಿದ್ದಾರೆ. ಅವರಿಗೂ ನಾನು ನನ್ನ ಜನರುಗಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಒಂದು ನಿಮಿಷ ಇಲ್ಲಿ ಬರ್ಲಿಕ್ಕೆ ಟೈಮ್ ಇರಲಿಲ್ಲ, ಒಂದು ನಿಮಿಷ. ಯಾಕಂದ್ರೆ ನಮ್ಮ ಈ ಭಾಗದ ಚಂದ್ರಕಾಂತ್ ಆಗಲಿ, ಬೊಮ್ಮಗೊಂಡ ಆಗಲಿ, ರಾಜು ಆಗಲಿ, ಇನ್ನೊಬ್ಬ ರಾಜು ಆಗಲಿ ಮತ್ತು ಆನಂದ್ ಆಗಲಿ, ಕೆಲವರಿಗೆ ಏ ಅವ್ರು ನಿದ್ದೆ ಕಟ್ಟಿ ಬಂದರು, ಟೈಮ್ ಸಿಗಲಿಲ್ಲ.
ವೇದಿಕೆ ಕಡೆ ಬರಬೇಕು. ಎಲ್ಲ ಜನ ಅಲ್ಲಲ್ಲಿ ನಿಂತ್ಕೊಂಡವರು ವೇದಿಕೆ ಕಡೆ ವೇದಿಕೆ ಕಡೆ ಬಂದು ಚೇರಿನ ವ್ಯವಸ್ಥೆ ಮಾಡಿದಿದೆ, ದಯಮಾಡಿ.
ಏಳು ಗಂಟೆಗೆ ಸಿದ್ದರಾಮಯ್ಯ ಟೈಮ್ ಸರ್, ಎರಡು ನಿಮಿಷ ಬರಬೇಕು ಅಂತ ಟೈಮ್ ಇಲ್ಲ, ಬಜೆಟ್ ಆಗಿದ ಮೇಲೆ ನೋಡೋಣ, ಎಷ್ಟು ಕಷ್ಟ. ಎರಡನೇ ಟ್ರಿಪ್ ಬಂದರು. ಈ ಲೈನ್ ಮಾಡಿ ಸಿದ್ದರಾಮಯ್ಯರು ಕೆಲವೊಂದು ಸಲ ಏನು ಖಾಲಿ ಊರಿಗೆ ಬಂದು ಹೋದ್ರು ಸಾಕು ಅಂತ ಲೈನ್ ಇತ್ತು. ಅದಕ್ಕಾಗಿ ಮತ್ತು ಚಲೋ ಊರಿನ ಜನ ಎಲ್ಲ ಅವ್ರಿಗೆ ಚೆನ್ನಾಗಿ ಕಂಬಳಿ ಹಚ್ಚಿ ವ್ಯವಸ್ಥೆ ಮಾಡಿ ಕೊಡ್ತಾರೆ.
ಹತ್ತಾಗ್ರಿ.
ಸಿದ್ದರಾಮಯ್ಯವರು ಬಂದಿರತಕ್ಕಂಥದ್ದು ಬೊಮ್ಮಗೊಂಡೇಶ್ವರ ಹದಿನೆಂಟು ಸಾವಿರ ಜನರಿಗೆ ನೀರು ಕುಡಿಸಿರ್ತಕ್ಕಂಥ ಪುಣ್ಯವಂತ ಇವರು, ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಪುಣ್ಯವಂತ ಜೋಡಿ ಕಾರ್ಯಕ್ರಮಕ್ಕೆ ಬಂದಾರ. ಬೊಮ್ಮಗೊಂಡ ಆಶೀರ್ವಾದ ಚಲೋ ಆಗ್ಯದ. ಅದಕ್ಕಾಗಿ ನಾವೆಲ್ಲರೂ ಬಸವಣ್ಣ, ಬೊಮ್ಮಗೊಂಡ, ಯೇಸುಕ್ರಿಸ್ತ, ಪೈಗಂಬರ ಎಲ್ಲ ಶರಣರ ಲೈನ್ದಲ್ಲಿ ಆತ್ಮೀಯತೆ ತಥಾಗತ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಲೈನ್ದಾಗ.
ಹತ್ತು ಹದಿನೈದು ವರ್ಷದಿಂದ ಕಾಯ್ಕೊಂಡಿದ್ದೀವಿ ಮೂರ್ತಿ ಅನಾವರಣ ಚೆನ್ನಾಗಿ ಮಾಡ್ಬೇಕಂತ, ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ನಮ್ದು ಆಸೆ ಇತ್ತು ನಮ್ಮ ಗ್ರಾಮಸ್ಥರಿಂದ. ಬಟ್ ಅವ್ರು ಅದು ನಮಗೆ ನೀರೆಡ್ತು ನಮ್ಮ ಆಸೆ.
ಕುರುಬರ ನಾಯಕರಾದ ಸಿದ್ದರಾಮಯ್ಯನವರೇ ಅವರ ಕೈಯಿಂದನೇ.
ಹಾಂ, ಅವ್ರ ಕೈಯಿಂದನೇ ಏನು ಕುರುಬರ ನಾಯಕರು ಸಿದ್ದರಾಮಯ್ಯ ಅಣ್ಣವ್ರು ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿ ಇದ್ದಾರೆ, ಅದೇ ಥರ ಎಲ್ಲರೂ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಏನು ನಡೀತು ನಮ್ಮ ಗ್ರಾಮಸ್ಥರಿಗೆ ಮತ್ತು ನಮಗೆ ತುಂಬ ಸಂತೋಷದ ಖುಷಿ ಮಾತಂತ ಹೇಳಕ್ ಬಯಸ್ತೀನಿ. ತಮ್ಮ ಹೆಸರು?